Dayanand Bongale, investor, trader, trainer. ಭಾರತದಲ್ಲಿ ಹೆಚ್ಚು ಹೂಡಿಕೆಯಾಗ್ತಾ ಇರೋ ಕ್ಷೇತ್ರ ಷೇರು ಮಾರುಕಟ್ಟೆಯ ದಾರಿದೀಪ ಆಗಿದ್ದಾರೆ ಹೆಡ್ಜಿಂಗ್ ಸ್ಟಾರ್ ಸಿಎ ದಯಾನಂದ್ ಬೊಂಗಾಳೆ. ಮೂಲತಃ ದಾವಣಗೆರೆ ಜಿಲ್ಲೆಯವರಾದ ಇವರು 13 ವರ್ಷ ಯಶಸ್ವಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಸೇವೆ ಸಲ್ಲಿಸಿ ಇದೀಗ ಷೇರು ಮಾರುಕಟ್ಟೆಯಲ್ಲಿ ತೊಡಗಿಸಿಕೊಂಡು ಅಲ್ಲಿಯೂ ಯಶಸ್ವಿಯಾಗಿದ್ದಾರೆ. ಷೇರು ಮಾರುಕಟ್ಟೆಯ ಅರಿವು ಮೂಡಿಸೋ ನಿಟ್ಟಿನಲ್ಲಿ ಯುವ ಜನತೆಗೆ ಟ್ರೈನರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳಿಗೆ ಷೇರು ಮಾರುಕಟ್ಟೆಯ ಬಗ್ಗೆ ತಿಳುವಳಿಕೆ ಮೂಡಿಸುವಲ್ಲಿ ರಿಸೋರ್ಸ್ ಪರ್ಸನ್ ಆಗಿಯೂ ಕೆಲಸ ಮಾಡ್ತಿದ್ದಾರೆ. ಇವರಲ್ಲಿ ತರಬೇತಿ ಪಡೆದು ಇನ್ವೆಸ್ಟ್ ಮಾಡಿದವರು ಷೇರು ಮಾರುಕಟ್ಟೆಯಲ್ಲಿ ಒಳ್ಳೆ ಲಾಭ ಪಡೆದು ಜೀವನದಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಸಿಎ ದಯಾನಂದ್ ಬೊಂಗಾಳೆಯವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada news ಹೆಮ್ಮೆ ಪಡುತ್ತದೆ.
ಷೇರು ಮಾರುಕಟ್ಟೆ, ಸ್ಟಾಕ್ ಮಾರ್ಕೆಟ್ ಭಾರತದಲ್ಲಿ ಅತಿ ಹೆಚ್ಚು ಹೂಡಿಕೆ ಆಗ್ತಾ ಇರುವಂತಹ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ಎಷ್ಟೋ ಜನ ದುಡ್ಡು ಹಾಕಿ ಕಳ್ಕೊಳ್ತಾ ಇದ್ದಾರೆ, ಸ್ವಲ್ಪ ಜನ ಪಡ್ಕೊಂಡಿದ್ದಾರೆ ಕೂಡ. ಆದರೆ ನಾಲೆಜ್ ಇಲ್ದಲೆ ಇದರಲ್ಲಿ ದುಡ್ಡು ಹಾಕಿದ್ರೆ ಕಳ್ಕೊಳ್ಳೋರ ಸಂಖ್ಯೆನೇ ಜಾಸ್ತಿ. ಅದರಲ್ಲಿ ನಮ್ಮ ಭಾರತೀಯರು ಸದಾ ಮುಂದಿದ್ದಾರೆ ಅನ್ನೋದನ್ನ ಹೇಳೋದಕ್ಕೆ ಸ್ವಲ್ಪ ಬೇಸರ ಆಗುತ್ತೆ. ಏನಿದು ಯುವರತ್ನ ಕಾರ್ಯಕ್ರಮಕ್ಕೆ ಬಂದು ಶೇರ್ ಮಾರ್ಕೆಟ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರ? ಇವತ್ತು ಷೇರು ಮಾರುಕಟ್ಟೆಯ ಉತ್ತುಂಗದಲ್ಲಿ ಅಂತ ಹೇಳೋದಕ್ಕಿಂತಲೂ ಹೆಚ್ಚಾಗಿ ಅದು ಉತ್ಕೃಷ್ಟೆ ಅಂತ ಅನ್ಸೋದಿಲ್ಲ. ಯಾಕೆ ಅಂತಂದ್ರೆ ಬೇಸಿಕಲಿ ಕಷ್ಟಪಟ್ಟು ಓದಿ 100 ರೂಪಾಯಿಯಿಂದ ಈಗ ಕೋಟ್ಯಾಂತರ ರೂಪಾಯಿ ಗಳಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಕೋಟ್ಯಾಂತರ ರೂಪಾಯಿ ಗಳಿಸೋದಕ್ಕೆ ಅನೇಕ ಜನರಿಗೆ ಸಹಕಾರಿಯಾಗಿದ್ದಾರೆ. ಒಬ್ಬ ವಿಶೇಷ ಅತಿಥಿ ಇದ್ದಾರೆ ನಮ್ಮ ಜೊತೆಗೆ. CA ಅನ್ನುವಂಥ ಒಂದು ಪ್ರೊಫೆಷನ್, ಒಂದು ಕಬ್ಬಿಣದ ಕಡಲೆ ಅಂತ ಹೇಳ್ತೀವಿ. ಅದರಲ್ಲಿ 13 ವರ್ಷಗಳ ಎಕ್ಸ್ಪೀರಿಯನ್ಸ್ ನಂತರದಲ್ಲಿ ಷೇರು ಮಾರುಕಟ್ಟೆ ಇನ್ವೆಸ್ಟ್ಮೆಂಟ್ ಅಂತ ಬಂದ್ಬಿಟ್ಟು ಇಲ್ಲಿ ಯಶಸ್ವಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಸಾವಿರಾರು ಜನ ಯಶಸ್ವಿ ಆಗೋದಕ್ಕೂ ಕೂಡ ಕಾರಣ ಆಗಿದ್ದಾರೆ. ಅಂದ್ರೆ ತಾವು ಬೆಳೆಯೋದ್ರ ಜೊತೆಗೆ ಜನ ಬೆಳಿಬೇಕು, ಜನಕ್ಕೂ ಕೂಡ ಇದರ ಬಗ್ಗೆ ಅರಿವು ಬೇಕು, ತಿಳುವಳಿಕೆ ಬೇಕು, ಜ್ಞಾನ ಬೇಕು ಅಂತೇಳಿ ಪಸರಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸ್ವಲ್ಪ ಸಮಯದಲ್ಲೇ ಸಾಕಷ್ಟು ಹೆಸರು ಮಾಡಿ ಜನರಿಗೂ ಕೂಡ ಸಹಕಾರಿಯಾಗಿದ್ದಾರೆ. ಸಮಾಜಮುಖಿ ಕಾರ್ಯದಿಂದ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಇವತ್ತಿನ ನಮ್ಮ ಯುವರತ್ನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿ ಜಾಯ್ನ್ ಆಗ್ತಾ ಇದ್ದಾರೆ. ರೈಸಿಂಗ್ ಸ್ಟಾರ್ ಆಗಿ CA Dayanand Bongale ಅವರಿದ್ದಾರೆ. ಸೊ ಷೇರು ಮಾರುಕಟ್ಟೆಯ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇವರನ್ನು ಎಲ್ಲರೂ ಕರೆಯೋದು ಹೆಡ್ಜಿಂಗ್ ಸ್ಟಾರ್ ಅಂತ. ಹಾಗಾದ್ರೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ದಯಾನಂದ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಿ?
ಫಸ್ಟ್ ಕ್ಲಾಸ್, ಚೆನ್ನಾಗಿದೆ.
ಓಕೆ, ಸೊ ರೈಸಿಂಗ್ ಸ್ಟಾರ್ ತರಾನೇ ಬಂದಿದ್ದೀರಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ.
Thank you, ಧನ್ಯವಾದಗಳು.
ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಏನು ಅಂದ್ಕೊಳ್ತಾರೆ, ನಾವು ದುಡ್ಡು ಮಾಡಬೇಕು, ನಾವು ಚೆನ್ನಾಗಿರ್ಬೇಕು ಅಂತ. ಬಟ್ ನಾವು ದುಡ್ಡು ಮಾಡೋದ್ರ ಜೊತೆಗೆ ಜನಕ್ಕೂ ಇದರ ಅರಿವು ಬೇಕು. ಅದರಲ್ಲೂ ಷೇರು ಮಾರುಕಟ್ಟೆ ಅಂದರೆ ಒಂದು ಮಾತು ಹೇಳ್ತಾರೆ ಆಡು ಭಾಷೆ, ಜೂಜಾಡ್ದಂಗೆ ಅಂತ. ಸೊ ಆ ಜೂಜು ಮನೆ ಮಠನೂ ಕಳ್ಕೊಳ್ಬೋದು, ಅದ್ರ ಜೊತೆಗೆ ಉದ್ಧಾರನೂ ಆಗ್ಬೋದು.
Exactly.
ಬಟ್ ಉದ್ಧಾರ ಆದವ್ರಿಗಿಂತ ಕಳ್ಕೊಂಡವ್ರ ಸಂಖ್ಯೆ ಸ್ವಲ್ಪ ಜಾಸ್ತಿ ಇದೆ ನಮ್ಮ ಭಾರತದಲ್ಲಿ ಅಂತ. ಬಟ್ ಅವ್ರನ್ನೆಲ್ಲಾರನ್ನೂ ಪಾಯಿಂಟ್ ಔಟ್ ಮಾಡಿಕೊಂಡು ಇವತ್ತು ಜನರಲ್ಲಿ ಅರಿವು ಮೂಡಿಸೋ ಕೆಲಸ ಒಂದು ವಿಶೇಷವಾಗಿ ಮಾಡ್ತಾ ಇದ್ದೀರಾ. ಅದಕ್ಕೆ ನಮ್ಮ ಕಡೆಯಿಂದ ಕಾಂಗ್ರಾಟ್ಸ್ ಹೇಳಲೇಬೇಕು ನಿಮಗೆ.
ಧನ್ಯವಾದಗಳು, ನನ್ನ ಪುಣ್ಯ ಅಂತ ಭಾವಿಸ್ತೀನಿ.
ಎಸ್, ಅದೆಲ್ಲವನ್ನು ಮಾತಾಡ್ತಾ ಹೋಗೋಣ. ಮೊದಲಿಗೆ ದಯಾನಂದ್ ಅವ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಒಂದು ಆಸಕ್ತಿ, ಕುತೂಹಲ. ಯಾಕಂದ್ರೆ ಯೂತ್ಸ್ಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥ ಒಂದು ಅರಿವಿರೋದಿಲ್ಲ. ಒಂದೊಂದಷ್ಟು ಮಾರ್ಗದರ್ಶನಗಳು ಬೇಕೇ ಆಗುತ್ತೆ. ನಿಮ್ಮ ಬಾಲ್ಯ ಹೇಗಿತ್ತು ಅದ್ರ ಬಗ್ಗೆ ಮೊದಲೇದಾಗಿ ತಿಳ್ಕೊಳ್ಬಹುದಾ, ನಿಮ್ಮ ಪರಿಚಯ ಅಂತ ಬಂದಾಗ?
ಓಕೆ, ನಮಸ್ಕಾರ once again for inviting me here. So ನನ್ನ ಪ್ರಾಪರ್ ಬಂದ್ಬಿಟ್ಟು ನಾನು ಹರಿಹರ ಅಂತ ಇದೆ, ದಾವಣಗೆರೆ ಡಿಸ್ಟ್ರಿಕ್ಟ್.
ಹಾ, ಹೌದು.
ಪ್ರಾಪರ್ ನಾನು ಹುಟ್ಟು ಬೆಳೆದಿದ್ದು ಅಲ್ಲಿ. ಸೊ ಸ್ಕೂಲಿಂಗ್ ಎಲ್ಲ ನಾನು ಹರಿಹರದಲ್ಲೇ ಮಾಡ್ತೀನಿ.
ಹ್ಮ್.
ನಾನು ಆ್ಯಕ್ಚುಲಿ ಅಲ್ಲಿಂದ ನಾನು ಮತ್ತೆ ಜರ್ನಿ ಸ್ಟಾರ್ಟ್ ಆದಮೇಲೆ ಧಾರವಾಡಗೆ ನಾನು
ಓಕೆ.
ಕಾಲೇಜ್ಗೋಸ್ಕರ ಅಲ್ಲಿ ಹೋಗ್ತೀನಿ.
ಹಾಂ ಹಾಂ.
ಅದಾದ ನಂತರ ನನಗೆ ಒಂದು CA ಮಾಡಬೇಕು, ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕು ಅನ್ನೋದು ಒಂದು. ಅದಕ್ಕಿಂತ ಮುಂಚೆ ಫಸ್ಟ್ ನನಗೆ ಅದೇನೋ ಒಂಥರ ಫ್ಯಾಸಿನೇಟಿಂಗ್, ಸಣ್ಣ ಮಕ್ಳಿಗೆ ಎಲ್ಲರಿಗೂ ಇರುತ್ತಲ್ಲ, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು.
ಓಕೆ. ಹಾಂ ಹಾಂ.
ಸಣ್ಣವ್ರು ಇರುವಾಗ ಎಲ್ಲರಿಗೂ ಕೇಳ್ತಾರಲ್ಲ, ದೊಡ್ಡವನಾದ್ಮೇಲೆ ಏನ್ ಮಾಡ್ತೀಯಾ ಹಂಗೆ ಹಿಂಗೆ ಕೇಳಿದಾಗ ಕೆಲವರು ಪೈಲಟ್ ಆಗ್ತೀನಿ, ಡಾಕ್ಟರ್ ಆಗ್ತೀನಿ ಅನ್ನೋಂಗೆ ನಾನು ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋ ಆಸೆ ಇತ್ತು.
ಹೌದು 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 ಹೌದು, ನಿಜ. ಹ್ಮ್.
ಸೊ ನನ್ನ ಅಕ್ಕ ಬಂದ್ಬಿಟ್ಟು she's a chartered accountant today.
Okay.
So ಅವರು ಪೂನಾದಲ್ಲಿ ಕ್ಲಾಸಸ್ ತಗೊಂತಾ ಇದ್ರು.
ಹಾಂ ಹಾಂ.
ಸೊ ನನಗೆ ಪೂನಾ ಕರ್ಸ್ಕೊಂಡ್ರು.
ಎಲ್ಲ CA ಅಂದಿದ ತಕ್ಷಣ ಕಬ್ಬಿಣ ಕಡಲೆ, ಪಾಸ್ ಮಾಡೋದೇ ಕಷ್ಟ ಅಂತ ಹೇಳ್ತಾರೆ.
ಎಸ್, ಹೌದು, ಪಾಸಿಂಗ್ ಪರ್ಸೆಂಟೇಜ್ ತುಂಬಾ ಕಡಿಮೆ.
ಯಾಕೆ ಚೂಸ್ ಮಾಡ್ಕೊಂಡ್ರಿ ನೀವು? ಹಾಂ.
ಸೊ ನನಗೇನಂದ್ರೆ life should be always challenging.
Okay.
ಏನಾದ್ರೂ ಒಂದು ಸಾಧನೆ ಮಾಡಬೇಕು, ಮತ್ತೆ ಎಲ್ಲರೂ ಕಾಮನ್ ಆಗಿ ಮಾಡೋ ಅಂಥದ್ದು ನಾನು ಮಾಡಬಾರ್ದು.
ಹ್ಮ್
ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ, ಬಟ್ ನಾನು I should do something different ಅನ್ನೋದೊಂದು.
hmm
ಎರಡನೇದು, ಎಲ್ಲರಿಗೂ ಆಸೆ ಇರೋ ಹಾಗೆ ಒಂದು ಜೀವನದಲ್ಲಿ ಒಂದು ಏನಾದ್ರೂ ಹಿಂಗೆ ಗ್ರೋತ್ ಕಾಣಬೇಕು, ನೋಡ್ಬೇಕು ಅಂದ್ರೆ ಈಗ IAS, IPS ಈ ತರ ದೊಡ್ಡ ಎಕ್ಸಾಮ್ಗಳನ್ನು ಬರೀಬೋದು.
ಹ್ಮ್. ಹಾಂ.
ಬಟ್ ಏನಾಗುತ್ತೆ, ಒಂದು ಫೈನಾನ್ಷಿಯಲಿ ಗ್ರೋತ್ ಮಾಡ್ಬೇಕು ನೀವು ಅಂದ್ರೆ ಎಥಿಕಲಿ ನಾವು ಮಾಡ್ಬೇಕು ಅಂದಾಗ ಅಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದೇನೋ. ಆದ್ರೆ ಒಂದು ಓದಿನಿಂದ ಹೋಗಿ ನಾನು ಎಷ್ಟು ಬೇಕಾದ್ರೂ ಸ್ಕೈ is the limit ಅನ್ನಂಗೆ ಪ್ರಾಕ್ಟೀಸ್ ಮಾಡಿದ್ರೆ ಎಷ್ಟು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು CA choose ಮಾಡ್ಕೊಂಡೆ.
ಹ್ಮ್ ಹ್ಮ್. ಸರಿ, ಈಗ CA ಸರಿ, ಬಟ್ ಅದಕ್ಕಿಂತ ಮುಂಚೆ MCom, MBA, ESA, in BCom ಅದು ಬೇಸಿಕ್ ಡಿಗ್ರಿ ಬಿಡಿ.
ಹೌದು,
ಸೊ ಇಷ್ಟೊಂದು ಡಿಗ್ರಿಗಳ ಪಟ್ಟ ಹೊತ್ಕೊಂಡಿದ್ದು ಹೆಂಗೆ, ಯಾಕಾಗಿ?
ಬೇಸಿಕಲಿ ನಾನು ಹೋಗಿದ್ದು CA ಮಾಡ್ಬೇಕು ಅಂತ.
ಹಾ.
CA final ಅಲ್ಲಿ ಒಂದ್ 2-3 ಸರಿ ಫೇಲ್ ಆಗ್ತೀನಿ ನಾನು.
ಓಕೆ.
ಸೊ ಫೇಲ್ ಆದಾಗ ಏನಾಗುತ್ತೆ ಅಂದ್ರೆ, ಎಸ್ ಡೆಫಿನೆಟ್ಲಿ ಎವ್ರಿಬಡಿ ಎಲ್ಲರ ಜೀವನದಲ್ಲೂ ಫೇಲ್ಯೂರ್ ಇದ್ದೇ ಇರುತ್ತೆ.
ಸೊ ಫೇಲ್ಯೂರಿಂದಾನೇ ಶುರುವಾಗಿದೆ. ಓಕೆ ಓಕೆ.
ಬಟ್ ಅದನ್ನ ಯಾವತ್ತೂ ಅಳಿಬಾರ್ದು, ಈ ಫೇಲ್ ಆಗಿದ್ದಾನೆ ಮುಂದೆ ಏನು ಮಾಡೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್. ಓಕೆ.
CA ಅಂದ ತಕ್ಷಣ ನಾನೊಂದು 12-13 ತಾಸು ನಾನು ಕೂಡ ಓದ್ತಾ ಇದ್ದೆ.
ಹ್ಮ್.
ಯಾವಾಗ ಕೇಳಿದ್ರು ದಯಾನಂದ್ ಎಲ್ಲಿದ್ದಾರೆ ಅಂದ್ರೆ ಲೈಬ್ರರಿ ಇದ್ದಾರೆ ನೋಡಿ ಅಂತಿದ್ರು.
ಓಕೆ.
ಸೊ ಓದ್ತಾ ಇರುವಾಗ ಒಂದು ಕ್ವಶನ್ ಮಾರ್ಕ್ ಯಾವಾಗ್ಲೂ ಮೂಡ್ತಾ ಇತ್ತು, ಏನು 6 ಮಾರ್ಕ್ಸ್ ಇಂದ ಫೇಲ್ ಆಗ್ತಾ ಇದೀನಿ, 10 ಮಾರ್ಕ್ಸ್ ಇಂದ ಫೇಲ್ ಆಗ್ತಾ ಇದೀನಿ, passing percentage is in single digit passing percentage.
ಹ್ಮ್ ಹ್ಮ್ Hmm.
ಅವಾಗ ಒಂದು ಕ್ವಶನ್ ಮಾರ್ಕ್ ಮಾಡ್ತಾ ಇತ್ತು, CA ಆದ್ರೆ yes, I am chartered accountant, chartered accountant ಆಗ್ಲಿಲ್ಲ ಅಂದ್ರೆ ಏನು ಅನ್ನೋದು ಕ್ವಶನ್ ಮಾರ್ಕ್ ಬೀಳ್ತಾ ಇತ್ತು.
hmm ಓಕೆ.
ಸೊ ಅವಾಗ ನಾನೇನ್ ಮಾಡಿದೆ, MCom plus MBA ಎರಡೂ ಇದ್ಬಿಟ್ರೆ ಬೆಟರ್ ಅಲ್ಲ, ಕೊನೆ ಅದಿಲ್ಲ ಅಂದ್ರೆ ಅಟ್ಲೀಸ್ಟ್ ಇದಾರ ಇರುತ್ತಲ್ಲ ಅನ್ನೋ ಒಂದು ಉದ್ದೇಶದಿಂದ ಮಾಡಿದೆ ನಾನು.
ಓಕೆ. ಹ್ಮ್ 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 ಹ್ಮ್
ಸೊ ಇವತ್ತು ಕೂಡ ನಾನು ಸ್ಟಾಕ್ ಮಾರ್ಕೆಟ್ ನಲ್ಲಿ ಕ್ವಶನ್ ಮಾರ್ಕ್ಗಳಿಗೆ ನಾನು ಆನ್ಸರ್ ಮಾಡೋದು. ಯಾಕಂದ್ರೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಅನ್ಕೊಂತೀವಿ, ಮೇಲೆ ಹೋಗ್ಲಿಲ್ಲ ಅಂದ್ರೆ ಕಷ್ಟಪಟ್ಟು ದುಡ್ಡಿರೋ ದುಡ್ಡು ಕಳ್ಕೊಂತೀವಲ್ಲ.
ಓಕೆ. ಹ್ಮ್ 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 ಹ್ಮ್
ಸೊ ಅದಕ್ಕೆ ಅದು ಹೆಡ್ಜಿಂಗ್ ಅಂತ ಕರಿತೀವಿ.
ಹ್ಮ್
ಸೊ ನನ್ನ ಲೈಫಲ್ಲೇ ಯಾಕೆ ಹೆಡ್ಜಿಂಗ್ ಮಾಡ್ಕೋಬಾರ್ದು, ಪ್ರೊಫೆಷನಲ್ ಕರಿಯರ್ಗೆ ಯಾಕೆ ಹೆಡ್ಜಿಂಗ್ ಮಾಡಬಾರ್ದು ಅಂತ ಮನಸ್ಥಿತಿ ಬಂತು.
ಓಕೆ.
ಅದಕ್ಕೋಸ್ಕರ ಆ ಥರ ನಾನು ಬೇರೆ ಡಿಗ್ರೀಸ್ಗಳನ್ನು ಕೂಡ ತಗೊಳೋಣ.
ಓಕೆ, ಸೊ ಹೆಡ್ಜಿಂಗ್ ಶುರುವಾಗಿರೋದು ಅವಾಗಿಂದಾನೇ ನಿಮ್ಗೆ, ಇವಾಗೆಲ್ಲ ಬಂದಿರೋದು.
ಎಸ್, ಹೆಡ್ಜಿಂಗ್ ಸ್ಟಾರ್ಟ್ ಆಗಿದ್ದು ಲೈಫಲ್ಲಿ ಹೆಡ್ಜಿಂಗ್ ಮಾಡಬೇಕು, ಇದಿಲ್ಲ ಅಂದ್ರೆ ಇನ್ನೊಂದೇನು ಅಂತ ಅದಕ್ಕೋಸ್ಕರ.
ಓಕೆ, ಎಸ್. ಹ್ಮ್ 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 ಓಕೆ.
ಎಸ್
ಇನ್ನು CA ನಂತರದಲ್ಲಿ ಸಕ್ಸಸ್ಫುಲ್ ಆಗಿ ಫಿನಿಶ್ ಮಾಡ್ತೀರಿ. ಅದಾದ ಮೇಲೆ 13 ವರ್ಷಗಳ ಕಾಲ ಇದರಲ್ಲೇ ಪ್ರಾಕ್ಟೀಸ್ ಮಾಡ್ತೀರಿ.
ಎಸ್, ಹೌದು
CA ಸಿಗೋದೇ ತುಂಬಾ ಕಷ್ಟ ಇವತ್ತಿನ ಕಾಲದಲ್ಲಿ.
ಹೌದು ಹೌದು.
ಸೊ ಈ ಒಂದು ಜರ್ನಿ ಹೇಗಿತ್ತು, ಅದ್ರ ಬಗ್ಗೆ ಹೇಳಿ.
It's a beautiful journey.
ಹಾ.
So ಒಂದು ಕಷ್ಟಪಟ್ಟು ಓದಿದ್ಮೇಲೆ ಅದು ಏನು ಸುಖ ಅನ್ನೋದು ನಮಗೆ, ಅಷ್ಟು ಕಷ್ಟಪಟ್ಟು CA pass ಮಾಡಿದ್ಮೇಲೆ ಪ್ರಾಕ್ಟೀಸ್ ಮಾಡಿ ಎಥಿಕಲಿ ಹೊರಟಾಗ
ಹ್ಮ್
ನನ್ನ ಹತ್ರ ಏನು ಒಂದು 100 ರೂಪಾಯಿನೂ ದುಡ್ಡಿರ್ಲಿಲ್ಲ ನನ್ನ ಹತ್ರ ಹೇಳ್ಬೇಕು ಅಂದ್ರೆ.
ಹ್ಮ್ ಹ್ಮ್ ಹ್ಮ್
ಸೊ CA practice ಆಗೋ ತನಕ ಭಾಳ ಹ್ಯುಮಿಲಿಯೇಷನ್ಸು ಎಲ್ಲದೂ ನೋಡ್ತೀನಿ ನಾನು.
ಓ,
ಯಾಕಂದ್ರೆ ಇವತ್ತಿನ ದಿನ ದುಡ್ಡಿಲ್ಲ ಅಂದ್ರೆ ಜನಗಳು ನೋಡೋ ದೃಷ್ಟಿಯಿಂದ ಬೇರೆ ಇದೆ.
ನಿಜ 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 ನಿಜ.
ಆಮೇಲೆ ಅದರಲ್ಲೂ ಫೇಲ್ಯೂರ್ಸ್ ನೋಡಿದಾಗ ಅದು ಬಿದ್ದಿರೋರಿಗೆ ನಂದು ಒಂದು ಕಲ್ಲು ಅಂತ ಹೊಡೆಯೋ ಥರ ಆ ಥರದ್ದು ಜಗತ್ತಿದೆ ನಮಗೆ.
ಹೌದು.
ತಪ್ಪು ಅಂತಲ್ಲ, ಅದು ಜಗತ್ತಿರೋದು ನಿಯಮ ಆ ಥರ ಇದೆ. ಸೊ ನನಗೇನು ಅನಿಸ್ತು ಅಂದ್ರೆ, ಲೈಕ್ CA practice ಮಾಡ್ತಾ ಮಾಡ್ತಾ ನಮಗೆ CA final ಅಲ್ಲಿ ಒಂದು ಸಬ್ಜೆಕ್ಟ್ ಇತ್ತು, ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಫ್ಯೂಚರ್ ಅಂದ್ರೆ ಏನು, ಆಪ್ಷನ್ಸ್ ಅಂದ್ರೆ ಏನು, ಹೆಡ್ಜಿಂಗ್ ಅಂದ್ರೆ ಏನು, ಅದು ಸ್ಟ್ರಾಡಲ್ಲು, ಸ್ಟ್ರಾಂಗಲ್ಲು, ಈ ತರ ಎಲ್ಲ ನಮ್ಗೆ ಸಬ್ಜೆಕ್ಟ್ಸ್ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಪಾಸ್ ಆಗ್ಲಿಕ್ಕೆ ಮಾತ್ರ ಓದಿದ್ದೆ.
ಓಕೆ.
ಅದ್ ನಂತರ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ದುಡ್ಡು ಬರ್ಲಿಕ್ಕೆ ಸ್ಟಾರ್ಟ್ ಆದ್ಮೇಲೆ ಸ್ಲೋ ಆಗಿ ₹1000, ₹500 ಈ ತರ ಇನ್ವೆಸ್ಟ್ಮೆಂಟ್ SIP ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ.
ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಹೌದಲ್ಲ, managers, portfolio managers chartered accountants, ನಾನು ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್, ಅವ್ರು ಮಾಡ್ತಾರೆ, ನಾನು ಯಾಕೆ ಮಾಡೋಕ್ಕಾಗಲ್ಲ?
ಹ್ಮ್ ಹ್ಮ್
ಸೊ ಹಾಗಾದ್ರೆ ಯಾವ ಪ್ಯಾರಾಮೀಟರ್ಸ್ ಇಟ್ಕೊಂಡು ಸ್ಟಾಕ್ ಮಾರ್ಕೆಟ್ ನೋಡ್ತಾರೆ ಅಂತ ಒಂದು ಹಂಬಲ ಸ್ಟಾರ್ಟ್ ಆಯ್ತು.
ಕ್ಯೂರಿಯಾಸಿಟಿ. ಹ್ಮ್
ಸೊ ಕಲ್ತಿರೋದನ್ನೇ ಮತ್ತೆ CA final books ಎಲ್ಲ ತಗೊಂಡು ರಿವೈಸ್ ಮಾಡಿ ನೋಡಿದಾಗ ನನ್ಗೆ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಯ್ತು, yes, this is what is to be done, ದುಡ್ಡು ಮಾಡಬೇಕು ಅಂತ.
ಓಕೆ. ಹಾ ಹಾ. ಓಕೆ.
ಸೊ ಬೇರೆಯವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ.
ಹ್ಮ್
2022ರಲ್ಲಿ ನನಗೆ ಏನ್ ಅನ್ನಿಸ್ತು ಅಂದ್ರೆ, ಪ್ರಾಕ್ಟೀಸಿಂಗ್ ಚಾರ್ಟರ್ಡ್ ಅಕೌಂಟೆಂಟ್ ಬಿಸ್ನೆಸ್ ಮಾಡೋ ಹಾಗಿಲ್ಲ, because we sign the balance sheet and P&L account.
ಹೌದು ಹೌದು.
So business ಮಾಡೋ ಹಾಗಿಲ್ಲ, ಯಾಕಂದ್ರೆ ಎಥಿಕಲಿ ರಾಂಗ್.
ಹಾ.
ಸೊ ಹಾಗಿದ್ರೆ ಮಾಡ್ಲೇಬೇಕು ಅಂದ್ರೆ ಅದನ್ನ ತ್ಯಜಿಸ್ಬೇಕು.
ಹ್ಮ್ ಹ್ಮ್
ಸೊ I decided, ಸಾಕಷ್ಟು ಜನ ಸ್ಟಾಫ್ ಇರ್ತಕ್ಕಂಥ ಆಫೀಸು, ಬಿಡಬೇಕು ಅಂತ ಅನಿಸ್ತು ನನಗೆ.
ಹ್ಮ್ ಎಷ್ಟೋ ಜನರ ಡ್ರೀಮ್ ಆಗಿರುತ್ತೆ, CA ಮಾಡಬೇಕು, ಪಾಸ್ ಆಗಬೇಕು, ಅದೊಂದು ಆಫೀಸ್ ಮಾಡಬೇಕು, ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ.
Let me teach people. Yes, CA ಮಾಡಬೇಕು ಅನ್ನೋದೇ dream.
ಅಷ್ಟು ಉನ್ನತ ಸ್ಥಾನಕ್ಕೆ ಹೋದ್ಮೇಲೆ ಅದನ್ನ ಕ್ವಿಟ್ ಮಾಡಬೇಕು ಅನ್ನೋ ಡೆಸಿಷನ್ ತಗೊಳ್ಳೋದು it is not an easy thing.
Yes, but definitely ನಾನು CA ಮಾಡುವಾಗಲೇ ಡಿಫಿಕಲ್ಟ್ ಇರೋದನ್ನೇ ಚೂಸ್ ಮಾಡೋದು ನನಗೆ ಅಭ್ಯಾಸ.
Okay.
So ನಾನೇನ್ ಮಾಡಿದೆ ಅಂದ್ರೆ, ಸೊ ನನಗೆ ಗೊತ್ತಿರೋಂಥ ಜ್ಞಾನನ ನಾನು ಮಾಡ್ತಾ ಇದ್ದೀನಿ, ಅರ್ನ್ ಮಾಡ್ತಾ ಇದ್ದೀನಿ, ಇದನ್ನ ಯಾಕೆ ಬೇರೆಯವ್ರಿಗೆ ಹೇಳ್ಕೊಡ್ಬಾರ್ದು ಅಂತ ಅನಿಸ್ತು.
Hmm hmm hmm
ಯಾಕಂದ್ರೆ ನಮ್ಮ ದೇಶ ಇತ್ತೀಚೆಗೆ $4 trillion market capitalisation ಇರ್ತಕ್ಕಂಥ ದೇಶ. ಅಂದ್ರೆ ಸುಮಾರು 3,80,00,000 ಕೋಟಿಗಳ ಒಂದು ಮಾರ್ಕೆಟ್ ಕ್ಯಾಪ್ ಇರೋಂಥದ್ದು.
hmm hmm
ನಾವ್ ಅನ್ಕೊಂತೀವಿ 4 ಟ್ರಿಲಿಯನ್ ಅಂದ್ರೆ ಭಾರಿ ಗ್ರೇಟ್ ಇರೋ ಅಂತ. ನಮ್ಮ ಪಾಪ್ಯುಲೇಷನ್ 150 ಕೋಟಿ, ಅಮೇರಿಕನ್ ಪಾಪ್ಯುಲೇಷನ್ is ಕೇವಲ 35 ಕೋಟಿ ಅಪ್ರಾಕ್ಸಿಮೇಟ್ಲಿ.
correct. ಹಾ,
ಅವ್ರದ್ದು 50 ಟ್ರಿಲಿಯನ್, ನಾವು ಕೇವಲ 4 ಟ್ರಿಲಿಯನ್.
ನಿಜ, ಎಕ್ಸಾಕ್ಟ್ಲಿ.
ಸೊ ನನಗನ್ನಿಸ್ತು ಜನಗಳು ಕಳ್ಕೊಂತ ಇರೋದು ನಂಬರ್ 1 ನಾವೇ.
ಹ್ಮ್ ಹ್ಮ್ ಹ್ಮ್
ಅಮೇರಿಕಾಕ್ಕಿಂತ ಜನಗಳು ನಮ್ಮಲ್ಲಿ ಕಳ್ಕೊಂತ ಇದಾರೆ. ಯಾಕಂದ್ರೆ ಲ್ಯಾಕ್ ಆಫ್ ನಾಲೆಜ್.
ಕರೆಕ್ಟ್.
ಆ ಒಂದು ಸ್ಟಾಕ್ ಮಾರ್ಕೆಟ್ ನಲ್ಲಿ ಯಾವ ಸ್ಟಾಕ್ಸ್ ತಗೋಬೇಕು, ಆಮೇಲೆ ಫ್ಯೂಚರ್ ಆಪ್ಷನ್ಸ್ ನ ಹೆಡ್ಜಿಂಗ್ ಆಗಿ ಯೂಸ್ ಮಾಡ್ಬೇಕು.
ಹ್ಮ್ ಹ್ಮ್
ಅಂದ್ರೆ ಮಾರ್ಕೆಟ್ ನಲ್ಲಿ ಸೇಫ್ ಗಾರ್ಡಿಗೋಸ್ಕರ ಹೇಗೆ ನಾವು ಇನ್ಶೂರೆನ್ಸ್ ತಗೊಂತೇವಲ್ಲ, ಆ ತರ ಯೂಸ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಬಟ್ ಅನ್ಫಾರ್ಚುನೇಟ್ಲಿ ಅದೇನೋ ಚೀಪ್ ಆಗಿ ಸಿಗುತ್ತೆ ಅಂತೇಳಿ ಕಾಲ್ ಬೈ ಮಾಡೋದು, ಪುಟ್ ಬೈ ಮಾಡೋದು, ದುಡ್ಡು ಅಷ್ಟು ಕಳ್ಕೊಂಡು ಹೋಗ್ತಾರೆ.
ಹ್ಮ್ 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 ಓಕೆ.
ಸೊ ನನಗೆ ಅದನ್ನ ನಿಲ್ಲಿಸ್ಬೇಕು.
ಹ್ಮ್
ಜನ ದುಡ್ಡು ಮಾಡ್ಲಿದ್ರು ಪರವಾಗಿಲ್ಲ, ಬರೇ ಕಳ್ಕೊಬಾರ್ದು, ಯಾವುದೇ ಕಾರಣ ಕಳ್ಕೊಬಾರ್ದು ಅಂತ ಒಂದು ನಿಂತ್ಕೊಂಡೆ.
ಹ್ಮ್ ಕಳ್ಕೊಳ್ಳೋದು ಬೇಡ ಅಂತ. ಹ್ಮ್
ಆಕ್ಚುಲಿ ನನ್ನ ಅಕಾಡೆಮಿ ಸ್ಟಾರ್ಟ್ ಮಾಡುವಾಗ no students, zero students.
ಓ, ಪ್ರಾರಂಭದಲ್ಲಿ ಅಂದ್ರೆ ಈ ಡಿಸಿಷನ್ is ಅಂದ್ರೆ ನೀವು ನಿಮ್ಮ ಡಿಸಿಷನ್ ಅದು.
But ಅವತ್ತು ಹೇಳಿದೆ ನಾನು. ಎಸ್
ಸೊ ಫೇರ್ ಎನಫ್ ಆಗಿದ್ರಿ, ಆ ಏಜು ಅಥವಾ ದುಡಿಮೆ ಎಲ್ಲವನ್ನೂ ಕೂಡ ನೋಡಿ ಬಂದಿದ್ರಿ.
ಎಸ್ ಎಸ್
ಈ ಸಂದರ್ಭದಲ್ಲಿ ಸೊಸೈಟಿಯಿಂದ ಬಂದ ಇನ್ಪುಟ್ಸ್ ಹೇಗಿತ್ತು? ಇವ್ರು ಯಾರು ಗುರು ಈ ತರ ಒಳ್ಳೆ ಕೆಲಸ ಬಿಟ್ಟು ಇನ್ನೇನೋ ಮಾಡ್ತೀನಿ ಅಂತ ಕೊಟ್ಟು?
ಎಸ್. <laughs> ಕೆಲವರು ನನಗೆ ಒಂಥರ ಹೇಳಿದ್ರು, "ಏ, he's taking a wrong decision.
ಹಾ, Okay,
ಒಂದು white collar job CA ಅಂದ್ರೆ ಅದನ್ನ ಬಿಟ್ಬಿಟ್ಟು ಇದೇನಿದು ಪಾಠ ಮಾಡ್ತೀನಿ ಅಂತ ಹೇಳ್ತಾರಲ್ಲ" ಅಂತ.
exactly ಎಕ್ಸಾಕ್ಟ್ಲಿ. ಹಾ ಹಾ, ಮನೆಯಿಂದ ಸಪೋರ್ಟ್ ಹೇಗಿತ್ತು?
ಸೊ ಮನೆಯಲ್ಲಿ ಸೂಪರ್, ನನಗೆ ಮನೆಯಿಂದ ಸಪೋರ್ಟ್ ಚೆನ್ನಾಗಿತ್ತು.
ಓಕೆ. ಹಾ,
ಯಾಕಂದ್ರೆ they all had a faith.
Okay.
ಯಾವುದೇ ಮಾಡಿದ್ರು ವಿಚಾರ ಮಾಡಿ ಮಾಡೋ ಅಂತ ಮನುಷ್ಯ. ಆಮೇಲೆ ಪೇರೆಂಟ್ಸ್ ಬ್ಲೆಸ್ಸಿಂಗ್ಸ್, ನಾನು ಹೇಳೋದು ಯಾವಾಗಲೂ ಎಲ್ಲರೂ ಅಪ್ಪ ಅಮ್ಮನ್ನ ಗೌರವಿಸ್ರಿ, ಪ್ರೀತಿಸ್ರಿ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರದ್ದು ಆಶೀರ್ವಾದ ಇದ್ರೇನೆ ಏನ್ ಮಾಡೋಕ್ಕೂ ಸಾಧ್ಯ ನನ್ನ ಪ್ರಕಾರ.
ಹ್ಮ್
ಸೊ ಮನೇಲಿ ಫುಲ್ ಸಪೋರ್ಟ್ ನನಗೆ. ಏನ್ ಮಾಡಿದ್ರು ಸರಿ ಮಾಡ್ತಾನೆ ಯಾಕಂದ್ರೆ ಅಂತ ಒಂದು ಕಾನ್ಫಿಡೆನ್ಸ್.
ಓಕೆ.
ಎರಡನೇದು, ನಾನು ತಪ್ಪು ಮಾಡಕ್ ಹೊರಟೇ ಇಲ್ಲ.
ಹ್ಮ್
ಏನು ಮ್ಯಾಕ್ಸಿಮಮ್ ನಮ್ಮ ಫಾದರ್ ಕೇಳಿದ್ರು ನನಗೆ, ಹೇಗಪ್ಪ ಹೆಂಗೆ, ನನಗೆ ಬಹಳ ಪ್ರೀತಿಯಿಂದ ದಯಣ ಅಂತಾರೆ ಒಂದೊಂದ್ಸರಿ, ಸಾಹೇಬ್ರೆ ಅಂತಾರೆ ನಮ್ಮ ಫಾದರು.
ಹ್ಮ್ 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 ಹಾ ಹಾ
ಸೊ ನನಗೆ ಕೇಳಿದ್ರು, ಅಲ್ಲಪ್ಪ ಹೆಂಗಿದು, how do you think, ಏನಿದು ರಿಸ್ಕ್? ನಾನು ಹೇಳಿದೆ, ಸೋಲ್ಬೋದು, ಸಾಯಲ್ಲ.
Nice, very nice.
ಜೀವನದಲ್ಲಿ ಸೋಲ್ಬಹುದು, ಸಾಯಲ್ಲ.
ನಿಜ ನಿಜ.
ನಾನು ಕೊಡೋಕೆ ಹೊರಟಿರೋದು ಎಜುಕೇಶನ್, ಅದನ್ನು ರಾಂಗ್ ಇನ್ಫಾರ್ಮೇಶನ್ ಅಂತೂ ಕೊಡೋದೇ ಇಲ್ಲ.
ಹ್ಮ್ ಹ್ಮ್
ಇವತ್ತಿಗೂ ನಾನು ನಮ್ಮ ಕ್ಲಾಸ್ ರೂಮ್ನಲ್ಲಿ ನಾನು ಸ್ಟೇಜ್ ಹತ್ತುವಾಗ ದೇವರಿಗೆ ನೆನೆಸ್ಕೊಂಡು ನಮಸ್ಕಾರ ಮಾಡಿ ಬರಿಗಾಲಲ್ಲಿ ಮೇಲೆ ಹತ್ತೇನೆ.
ಹ್ಮ್
ಯಾಕಂದ್ರೆ ನನಗದು ಸರಸ್ವತಿ ಕೇಳ್ಕೊಳೋದು ಅದೇ, ನಾನಲ್ಲಿ ಕರೆಕ್ಟ್ ಆಗಿರೋದು ಹೇಳಿಸಮ್ಮ ನನ್ನ ಬಾಯಿಂದ, ಕರೆಕ್ಟ್ ಆಗಿರೋ ನಾಲೆಜ್ ಕೊಡಿಸ್ಲಿ.
ಹ್ಮ್ ಓಕೆ.
ಸುಮ್ಮನೆ ಏರಾ ಬೇರೆ ಇದನ್ನ ತಗೊಳ್ರಿ, ಅದನ್ನ ಬೈ ಮಾಡ್ರಿ, ಏನೋ ಒಂದು ಫ್ಯಾನ್ಸಿ ಮಾಡ್ಲಿಕ್ಕೆ ನೆವರ್. ಸೊ ಆ ಇಂಟೆನ್ಷನ್ಸ್ ಇರುವಾಗ I was very clear that people will like me.
ಹ್ಮ್ ಹ್ಮ್ okay
ಯಾಕಂದ್ರೆ ನನ್ನಲ್ಲಿ ಮನಸ್ಸಿನಲ್ಲಿ ಕೂಡ ಇವತ್ತಿಗೂ ಯಾವುದೇ ಕಾರಣಕ್ಕೂ ಇನ್ನೊಬ್ರಿಗೆ ಏನೋ ತಪ್ಪು ಹೇಳ್ಕೊಟ್ಬಿಟ್ಟು ದುಡ್ಡು ಅಂತ ದುಡ್ಡು ನನಗೆ ಈಗಲೂ ಬೇಡ, ಯಾವತ್ತೂ ಬೇಡ ನನಗೆ.
ಓಕೆ.
ಸೊ ಮನೆಯಿಂದ support is always there with me ಅಂತ ನನಗೆ.
ಹ್ಮ್ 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 ಓಕೆ. ಯುವರತ್ನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ಸಕ್ಸಸ್ಫುಲ್ ಟಿಪ್ಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸೊ ನೀವು ಹೇಳಿದ್ರಿ ಸ್ಟಾರ್ಟಿಂಗಲ್ಲಿ, ಪ್ರಾರಂಭದಲ್ಲಿ ಇಷ್ಟೆಲ್ಲ ಅಂಶಗಳನ್ನು ಇದ್ರೂ ಗೊತ್ತಿದ್ರು, ಸೊ ಜನರಿಗೆ ಗೊತ್ತಾಗೋವರೆಗೂ ಅಥವಾ ಅದನ್ನು ಅವರು ಅಳವಡಿಸ್ಕೊಂಡು ಅವ್ರಿಗೆ ದುಡ್ಡು ಬರೋದಕ್ಕೆ ಶುರು ಆಗೋವರೆಗೂ ಕೂಡ it's challenging.
ಹೌದು ಹೌದು.
ನೋ ಸ್ಟೂಡೆಂಟ್ಸ್ ಅಂತ ಹೇಳಿದ್ರಿ. ಆ ನೋ ಸ್ಟೂಡೆಂಟ್ಸ್ ಇಂದ ಇವತ್ತು ಸಾವಿರಾರು ಜನ ಸ್ಟೂಡೆಂಟ್ಸ್ ತರಬೇತಿ ಪಡ್ಕೊಂಡಿದ್ದಾರೆ, ಆಯ್ತಾ? ಆ ನೋ ಸ್ಟೂಡೆಂಟ್ಸ್ ಟೈಮ್ನಲ್ಲಿ ಸೊ ಹೇಗಿತ್ತು? ಫಸ್ಟ್ ಸ್ಟೂಡೆಂಟ್ ಅಂತ ಆ ಥರದ ಮೆಮೊರೇಬಲ್ ಇದೆಯಾ ಅಥವಾ ಫಸ್ಟ್ ಬ್ಯಾಚ್ ಅಂತ ಇದೆಯಾ? ಯಾವ ರೀತಿ ಶುರು ಮಾಡಿದ್ರಿ ತರಬೇತಿಯನ್ನ?
ಒಂದು ಆಕ್ಚುಲಿ ನನಗೆ ನನ್ನ ಸ್ನೇಹಿತರು ಒಬ್ರು, ಏನ್ ಸರ್ ಯಾವಾಗ ನೋಡಿದ್ರು stock market stock market stock market ಹಿಂಗೆ ಹಂಗೆ ಅಂತ ಇರ್ತೀರಾ, ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬಿಡೋಣ ಬನ್ನಿ ಸರ್ ಅಂತ ಭಾರಿ ಫೋರ್ಸ್ ಮಾಡಿ ಕರ್ಕೊಂಬಂದು ನನಗೆ ನಿಲ್ಸಿದ್ರು.
ಹಾ, ಹೌದು. ಹ್ಮ್ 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 ಹ್ಮ್
ಸೊ ನನಗೆ ನಮಸ್ಕಾರ, ನಾನು ನಿಮ್ಮ CA Dayanand Bongale ಅಂತ ಹೇಳಲಿಕ್ಕೂ ಕೂಡ ಬರ್ತಾ ಇರ್ಲಿಲ್ಲ.
ಓಕೆ.
ಬಟ್ ಮಾತಾಡುವಾಗ ಹಿಂಗ್ ಕುತ್ಕೊಂಡಾಗ ಮಾತಾಡಿದಾಗ ಮಾತಾಡ್ತಾ ಇದ್ದೆ.
ಹಾ.
ಸೊ ಏನಾಯ್ತು ಅಂದ್ರೆ, ಏನ್ ಹೇಳ್ಕೊಡೋದು ಏನ್ ಹೇಳ್ಕೊಡೋದು, ಓಕೆ ಭಯ ಯಾಕೆ, ಗೊತ್ತಿರೋದನ್ನ ಹೆಂಗ್ ಗೊತ್ತಿರೋ ಹಂಗೆ ಹೇಳ್ಕೊಡ್ತೀನಿ ಅಂತೇಳಿ.
ಹ್ಮ್ ಹಾ.
Intention is very clear, education.
Okay.
So start ಮಾಡಿದೆ. ಅದು ಏನು ನನ್ನ ಮೇಲೆ ಅದು ನಮ್ಮ ಪೇರೆಂಟ್ಸ್ ಬ್ಲೆಸ್ಸಿಂಗ್ಸ್ ಇವತ್ತು ಹೇಳ್ತೀನಿ, ದೇವರ ಆಶೀರ್ವಾದ.
ಹ್ಮ್
ಅದು ಏನೋ ಜನಗಳು ಒಂದು ನಾಲ್ಕು ಬಹಳಷ್ಟು ಜನ ಫೋನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಕ್ಲಾಸ್ ಮಾಡ್ಬೇಕು ಅನ್ನೋದು ಇರ್ಲಿಲ್ಲ.
ಓಕೆ.
ಒಂದು 4 ಜನ ನಾನು ಮೀಟ್ ಆದೆ.
ಹಾ ಹಾ.
They are suicide candidates.
ಓ.
ಅಂದ್ರೆ ಆ ಕಡೆ ಗದಗ್ ಆ ಕಡೆ ಸೈಡ್ನವರೇ ಹೆಚ್ಚಾಗಿದ್ರು. ಸರ್ ನಮ್ಮ ಅಪ್ಪ ಹೊಡಿತಾರೆ ನನಗೆ, ದುಡ್ಡು ತೊಗೊಂಬಂದು ಸ್ಟಾಕ್ ಮಾರ್ಕೆಟಿಗೆ ಹಾಕ್ಬಿಟ್ಟಿದ್ದೀನಿ, ಅಷ್ಟು ಕಳ್ಕೊಂಡಿದ್ದೀನಿ ಸರ್, ಬೆಂಗಳೂರಿಂದ ಈಗ ಹೋಗ್ಬೇಕು ಅಂದ್ರೆ ನಾನು ಜೀವ ತಕೋಬೇಕು ಅಂತ ಮಾಡಿದ್ದೀನಿ, ಹಾಗೆ ಹೀಗೆ ಅಂತ.
ಹ್ಮ್
ಒಬ್ರು ಇಬ್ರು ಮೂರು ಜನ ನೋಡಿದೆ. That day it flashed me, there is a need for the education.
Hmm hmm hmm
ಯೂಟ್ಯೂಬ್ನಲ್ಲಿ ಅವರು ನನ್ನ ಫ್ರೆಂಡ್ ಹೇಳಿದ್ರು ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡಿದೆ, ಫೈನ್.
ಹೌದು ಹೌದು. ಓಕೆ.
ಬಟ್ ಆಮೇಲೆ ಅನಿಸ್ತು ನನಗೆ, ಇದನ್ನ ನಾನು ಕೋರ್ಸ್ ಮಾಡಿ ಮಾಡ್ತೀನಿ ಇದನ್ನ ಅಂತ.
ಹ್ಮ್ ಹ್ಮ್
Then I started my this thing, classes start ಮಾಡಿದೆ. ಡೇ ಒನ್ಗೆ ನನಗೆ ಫಸ್ಟ್ ಒಂದು ಬ್ಯಾಚ್ ಮಾಡೋದಕ್ಕಿಂತ ಮುಂಚೆ ನಾನು ಯೂಟ್ಯೂಬ್ನಲ್ಲಿ ಹೇಳಿದೆ, ನಾನು ಕ್ಲಾಸ್ ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿದ್ದೀನಿ ಅಂತ.
ಓಕೆ. ಹ್ಮ್.
First day is my full batch.
Oh Nice.
First day full batch, ಬಹಳ ಜನ ವೇಟ್ ಮಾಡ್ತಾ ಇದ್ರು.
ಹಾಂ ಹಾಂ
ಅದೇ ಕೂಡ ನಂದೊಂದು ಅಪ್ಲಿಕೇಶನ್ ಕೂಡ ಇದೆ, CA Dayanand Bongale ಅಂತ ಪ್ಲೇ ಸ್ಟೋರ್ನಲ್ಲಿ.
ಓಕೆ.
ತುಂಬಾ ಪ್ರೀತಿ ನನ್ನ ಮೇಲೆ ತೋರಿಸ್ತಾ ಇದ್ರು.
ಹ್ಮ್
ಕ್ಲಾಸ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಇವತ್ತಿನ ತನಕ ಯಾವುದೇ ಬ್ರೋಷರ್ ಇಲ್ಲದ ಯಾವ್ದಾರ ಇನ್ಸ್ಟಿಟ್ಯೂಟ್ ಇದೆ ಅಂದ್ರೆ ಅದು ನಮ್ದೇ ಇನ್ಸ್ಟಿಟ್ಯೂಟ್.
ಹಾಂ. ತುಂಬಾ ಜನ ಹೆಣ್ಮಕ್ಳು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡೋದು ತುಂಬಾ ಕಡಿಮೆ.
ಎಕ್ಸಾಕ್ಟ್ಲಿ.
ಸೊ ಎಲ್ಲಿ ಅವ್ರಿಗೆ ಏನ್ ಗೊತ್ತಾಗತ್ತೆ ಅಂತ ಆಲ್ರೆಡಿ ಸ್ಟಾರ್ಟಿಂಗ್ ಮಾಡ್ತಾರೆ.
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಹೆಣ್ಮಕ್ಳಿಗೆ ತುಂಬಾ ಪೇಶನ್ಸ್.
ಓಕೆ.
ಆಮೇಲೆ ಅವರಿಗೆ ಒಂದು ವೇಟ್ ಮಾಡ್ತಾರೆ ಕರೆಕ್ಟ್ ಆಗಿ.
ಹ್ಮ್.
ಈ ಕೆಲವ್ರು ಏನ್ ಮಾಡ್ತಾರೆ, ನಾನು ಜೆಂಟ್ಸ್ ಮಾಡಲ್ಲ ಅಂತಲ್ಲ.
ಒಂದ್ ಚಿನ್ನ ತಗೊಳ್ಳುವಾಗ್ಲೇನೆ ಯಾವಾಗ ಕಡಿಮೆ ಆಗತ್ತೆ, ಯಾವಾಗ ಜಾಸ್ತಿ ಆಗತ್ತೆ, ಯಾವಾಗ ಪರ್ಚೇಸ್ ಮಾಡ್ಬೋದು ಅಂತ ಲೆಕ್ಕ ಹಾಕೋರು.
ಎಸ್, ಹೌದಾ? ಸೊ ಅವರಿಗೆ ಕರೆಕ್ಟ್ ಆಗಿ ಗೊತ್ತಾದ್ರೆ, ನಾನು ನೋಡಿದ್ದೀನಿ ಸಾಕಷ್ಟು ಜನ ಹೆಣ್ಮಕ್ಳು, they are very good at trading and investments.
ಹಾ. hmm hmm ಹ್ಮ್
ನಾವಾದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಓಕೆ ತಗೊಂಡ್ಬಿಡೋಣ ಅಂತ ಪ್ಲಾನ್ ಮಾಡಿದ್ರೆ, ಅವ್ರು ಏನ್ ಹೇಳ್ಕೊಟ್ಟಿರ್ತೋ ಪ್ಯಾರಾಮೀಟರ್ ಬರೋ ತನಕನೂ ಬಿಡಲ್ಲ, ಕರೆಕ್ಟ್ ಆಗಿ ಬಂದು ಕರೆಕ್ಟ್ ಆಗಿ ಎಕ್ಸಿಟ್ ಆಗ್ತಾರೆ.
ಹ್ಮ್ ಹ್ಮ್. ಓಕೆ. ಹಾ ಹಾ.
ಸೊ ಇದಕ್ಕೆ ಬಂದ್ರು ಅಂದ್ರೆ ಮಹಿಳೆಯರು ಕೂಡ ಜಾಸ್ತಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಮ್ಮ ದೇಶ 4 ಟ್ರಿಲಿಯನ್ ಅಲ್ಲ, 40 ಟ್ರಿಲಿಯನ್ ಕೂಡ ತಲುಪಬಹುದು easily, because the population is our strength.
ಹ್ಮ್. ನಿಜ ನಿಜ, ಎಕ್ಸಾಕ್ಟ್ಲಿ. ದಯಾನಂದ ಬೊಂಗಾಳೆ ಅವರ ಒಂದು ಏಮ್ ಇದೆಯಂತೆ, ಅದು ಕಂಪ್ಲೀಟ್ ಆಗಿ ಎಲ್ಲ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಬೇಕು, ಜೊತೆಗೆ ಇದ್ರ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೆ ಹೇಗೆ ನೀವು ಈಗ ಆಲ್ರೆಡಿ ಮಾಡ್ತಾ ಇದ್ದೀರಿ, ಇವರಿನ ಸಕ್ಸಸ್ಫುಲ್ ಜರ್ನಿಯಲ್ಲಿ ಇದ್ದೀರಿ ಆಲ್ರೆಡಿ.
Yes, ಆಗ್ಬೇಕು ಅಂತ. ಎಕ್ಸಾಕ್ಟ್ಲಿ,
ಸೊ ಈ ಮುಂದಿನ ಒಂದು ಕಾರ್ಯಕ್ರಮಗಳನ್ನು ಏನೆಲ್ಲ ಹಾಕ್ಕೊಂಡಿದ್ದೀರಿ ಅಂತ?
ಹೌದು. ಸದ್ಯಕ್ಕೆ ನನಗೆ ಈಗ ಕರ್ನಾಟಕದಲ್ಲಿ ನಾನು ಸದ್ಯಕ್ಕೆ ಅಂದ್ರೆ ನನ್ನ ಫೋಕಸ್ ಕನ್ನಡದಲ್ಲೇ ಇದೆ ನನಗೆ.
ಹ್ಮ್ ಹ್ಮ್
ಸೊ ನಮ್ಮ ಎಲ್ಲರಿಗೂ ಒಂದು ಎಜುಕೇಶನ್ ಕೊಡಬೇಕು ಅಂತ. ಡೆಫಿನೆಟ್ಲಿ ಬ್ರಾಂಚಸ್ ಬೇರೆ ಬೇರೆ ಊರಲ್ಲಿ ಮಾಡಬಹುದು, ಬಟ್ ಆದ್ರೆ ಅದರದ್ದೇ ಆಗಿರ್ತಕ್ಕಂಥ ಕೆಲವೊಂದು ಡಿಮೆರಿಟ್ಸ್ ಇದೆ.
ಹ್ಮ್ ಹ್ಮ್.
ಯಾಕಂದ್ರೆ ಏನಾಗುತ್ತೆ, ಬ್ರಾಂಚ್ ಮಾಡೋದು ದೊಡ್ಡದಲ್ಲ, ಅಲ್ಲಿ ಬ್ರಾಂಚ್ ನಲ್ಲಿ ಪಾಠ ಮಾಡೋರು ಯಾರು, ಅವರ ಒಂದು ಕ್ವಾಲಿಫಿಕೇಶನ್ ಏನು, ಅದು ತುಂಬಾ ತೊಂದರೆ ಆಗುತ್ತೆ.
ಕರೆಕ್ಟ್, ಎಕ್ಸಾಕ್ಟ್ಲಿ. ಹೌದು. ಹ್ಮ್ ಹ್ಮ್.
ಯಾಕಂದ್ರೆ ನನ್ನಲ್ಲಿ ಯಾಕೆ 500 ಕಿಲೋಮೀಟರ್ 400 ಕಿಲೋಮೀಟರ್ ದೂರದಿಂದ ರಾತ್ರಿ ಎಲ್ಲ ಜರ್ನಿ ಮಾಡ್ಕೊಂಡು ಬೆಳಗ್ಗೆ ಕ್ಲಾಸ್ ಅಟೆಂಡ್ ಮಾಡೋಕೆ ಬರ್ತಾರೆ.
ಹಾ.
ಒಂದು ತುಂಬಾ ನನಗೆ ರೆಸ್ಪಾನ್ಸಿಬಲ್ ಅನ್ಸುತ್ತೆ.
ಕರೆಕ್ಟ್.
ಅಷ್ಟು ನಂಬ್ಕೊಂಡು ಬಂದಿದ್ದಾರೆ ನನ್ನ, ಅವ್ರಿಗೆ ಕರೆಕ್ಟಾಗಿ ಕೊಡ್ಬೇಕು ನಾಲೆಜ್ನ ಅಂತ ಒಂದು.
ಹ್ಮ್ ಹ್ಮ್
ಆಮೇಲೆ ಯಾವುದೇ ಕಾರಣಕ್ಕೂ ಶಾರ್ಟ್ ಕಟ್ಸು ಅದು ಇದು ಮಾಡಲ್ಲ.
ಹ್ಮ್.
ಕಂಪ್ಲೀಟ್ ಟೈಮ್ ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಅವ್ರಿಗೆ ಅರ್ಥ ಆಗೋ ತನಕ ಮಾಡ್ತೀನಿ ನಾನು.
ಓಕೆ.
ಸೊ ಬೇರೆ ಬೇರೆ ಊರಲ್ಲಿ ಮಾಡಿದ್ರೆ ಪ್ರಾಬ್ಲಮ್ಸ್ ಇದೆ. ಬೆಟರ್ ನಾನು ಏನ್ ಹೇಳ್ತೀನಿ ಅಂದ್ರೆ ಆನ್ಲೈನ್ ಕೋರ್ಸ್ಗಳು ಅದಕ್ಕೆ ಕೊಟ್ಟಿದ್ದೀನಿ.
ಎಕ್ಸಾಕ್ಟ್ಲಿ.
CA Dayanand Bongale ನನ್ನ ಆ್ಯಪ್ ಇದೆ, ಅದರಲ್ಲಿ ಕೂಡ ಅವರು ಬೈ ಮಾಡ್ಬೋದು, ಬೈ ಮಾಡ್ಕೊಂಡು ಮನೆಯಲ್ಲೇ ಕಲಿಬೋದು.
ಹ್ಮ್ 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 ಹ್ಮ್.
ಬೆಂಗಳೂರಿಗೆ ಬಂದಾಗ ಪ್ರಾಕ್ಟಿಕಲ್ ಟ್ರೈನಿಂಗ್ ತಗೋಬೋದು. ಇದೊಂದು ಮಾಡ್ತಾ ಇದ್ದೀನಿ.
ಓ, ನೈಸ್ ನೈಸ್.
ಸೊ ಆಲ್ ಓವರ್ ಇಂಡಿಯಾಗೆ ಹೋಗ್ಬೇಕು ಅಂತ ಎಷ್ಟೊಂದು ಜನ ಹೇಳ್ತಾರೆ ನನಗೆ, ಬಟ್ ಇನ್ನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ನಾನು ಇನ್ನು.
ಹ್ಮ್.
ಬೇರೆ but already I got offers from Australia ಹೋಗೋ ಚಾನ್ಸಸ್ ಇದೆ.
Okay, yes. ಹ್ಮ್ ಹ್ಮ್
ಒಂದು 3 ಡೇಸ್ ಆಸ್ಟ್ರೇಲಿಯಾದಲ್ಲಿ ಒಂದು ಬ್ಯಾಚ್ ಮಾಡೋಣ ಅಂತೇಳಿ ನನಗೆ ಆಹ್ವಾನ ಬಂದಿದೆ.
ಹ್ಮ್ ಹ್ಮ್ ಹ್ಮ್. ವೆರಿ ನೈಸ್.
ಅಲ್ಲೇನೋ ಒಂದು ಬ್ಯಾಚ್ ಮಾಡ್ಲಿಕ್ಕೆ, ಒಂದು ಕೋರ್ಸ್ ಕಲೀಲಿಕ್ಕೆ, ಎಸ್ಪೆಷಲಿ ಆಪ್ಷನ್ ಸೆಲ್ಲಿಂಗ್ ಕಲಿಸ್ಲಿಕ್ಕೆ ಒಂದು 5 ಲಕ್ಷ 6 ಲಕ್ಷ ಕೇಳ್ತಾರಂತೆ.
ಹಾಂ. ಹ್ಮ್ ಹ್ಮ್
ಸೊ ನಾನು ಅಲ್ಲಿ ನಮ್ಮ ಕನ್ನಡದವ್ರು ಯಾರ್ಯಾರು ಇದ್ದಾರೆ ಇನ್ವೈಟ್ ಮಾಡಿದ್ದಾರೆ ಕನ್ನಡ ಬಳಗ ಅಂತ.
ಹ್ಮ್ ಹ್ಮ್.
ಸೊ ಅಲ್ಲಿಗೆ ಹೋಗಿ ಕೂಡ ಆಸ್ಟ್ರೇಲಿಯಾ ಸಿಡ್ನಿನಲ್ಲಿ ಪಾಠ ಮಾಡೋ ಒಂದು ಅವಕಾಶ ಬಂದಿದೆ.
ಓ, nice.
Maybe next 1 or 2 months I be going there.
ಬಹುಶಃ ನೀವು ಈ 13 ವರ್ಷದ CA practising ಅಲ್ಲೂ ಇಷ್ಟು ಹ್ಯಾಪಿಯಾಗಿರ್ಲಿಲ್ಲ ಅನ್ಸುತ್ತೆ ಕಳೆದ ಈ ಒಂದೆರಡು ವರ್ಷದಲ್ಲಿ.
ನಿಜವಾಗ್ಲು ನಿಜವಾಗ್ಲು ಇದು ನನಗೆ ಇದು ಸಂತೋಷ ಅನ್ನೋದು ನನಗೆ ಆಕ್ಚುಲಿ ಸಿಗ್ತಾ ಇದೆ.
ಹಾ. ದುಡ್ಡು ಅನ್ನೋದಕ್ಕಿಂತ ಆ ನೆಮ್ಮದಿ ಸಂತೋಷ ಇದೆ ಅಂತ ಅನ್ಕೊಳ್ತೇನೆ.
ದುಡ್ಡು ಅನ್ನೋದ್ಕಿಂತ ಎಸ್ ನಮ್ಗೆ ಒಂಥರ ಸಮಾಧಾನ, ಶಾಂತಿ, ಆಮೇಲೆ ಒಂದು ಆ ಸಂತೋಷ ಬೇರೆನೆ ಅದು.
ಹಾ, ಓಕೆ. ಹ್ಮ್ ಹ್ಮ್
ಹೇಗೆ ಅದು ಪ್ರಾಣಾಯಾಮ ಯೋಗ ಮಾಡಿದಾಗ ಒಂದು ಖುಷಿ ಸಿಗುತ್ತಲ್ಲ, ಆ ಖುಷಿ ನನಗೆ ಇದ್ರಲ್ಲಿ ಸಿಗ್ತಾ ಇದೆ.
We can see you on your face.
Yes, thank you, thank you so much.
ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದನ್ನ ಹೇಳುವಾಗ ಅಷ್ಟೇ ಪ್ಯಾಷನೇಟ್ ಆಗಿ ಹೇಳ್ತೀರಿ ನೀವು.
Yes,
ಅದರಲ್ಲೂ ಸ್ಟಾಕ್ ವಿಚಾರ ಅಂತ ಬಂದಾಗ ಫುಲ್ಲು ಅದರೊಳಗೆ.
ಯಾಕಂದ್ರೆ ನನಗೆ ಅದು ದಿನ ಪ್ರಾಣಾಯಾಮ, ಅದು stock in stock out.
Okay okay, breathe in breathe out ತರ. ಎಸ್ Sir, ಅಂತಿಮವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ.
Yes.
ಇದೇ ರೀತಿಯಾಗಿ ಸಾವಿರಾರಲ್ಲ ಲಕ್ಷಾಂತರ ಜನ ನಿಮ್ಮಿಂದಾಗಿ ಉಪಯೋಗ ಪಡೆದುಕೊಂಡು ಅವರ ಒಂದು ಜೀವನ ಹಸನಾಗ್ಲಿ ಅಂತ ನಾವು ಹಾರೈಸ್ತೀವಿ.
ಒಂದೇ ಒಂದು ಇನ್ಫಾರ್ಮೇಶನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಿಫೋರ್ we close.
ಅಂತಿಮವಾಗಿ ಏನ್ ಹೇಳ್ತೀರಿ? ಹೇಳಿ ಹೇಳಿ ದಯಮಾಡಿ.
ಯಾರು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅರ್ನಿಂಗ್ ಕರಿಯರ್ನ, ಆಪ್ಷನ್ಸು ಟ್ರೇಡಿಂಗ್ಸ್ ಬಗ್ಗೆ, ಇದು ಫ್ಯೂಚರ್ಸ್ ಬಗ್ಗೆ ಕಲಿಯ ಬೇಡ ಅಂತಂದ್ರು ಕೂಡ ಎಲ್ಲಾದ್ರೂ ಹಾಕ್ಲಿ, ಒಂದು 500 ರೂಪಾಯಿನ SIP ಮಾಡ್ತಾ ಬರ್ಲಿ.
ಹ್ಮ್ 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 ಓಕೆ.
ಈ ಕಾರ್ಯಕ್ರಮ ನೋಡ್ತಾ ಇರೋರು ದಯಾನಂದ್ ಬೊಂಗಾಳೆ ಅವ್ರಿಗೆ ಬೈಕೊಂಡ್ ಬೇಕಿದ್ರು ಹಾಕ್ಲಿ, ಅವ್ರು ಯಾರೋ ಹೇಳಿದ್ರಪ್ಪ ಇವರು ಅಂತ ಹೇಳಿದ್ರು ಪರವಾಗಿಲ್ಲ, ಯಾರ ಹತ್ರ ಆದ್ರೂ ಹೋಗಿ SIP ಅಂದ್ರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್.
ಹಾ, ಓಕೆ. ಹ್ಮ್ ಹ್ಮ್ okay. ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಇನ್ಕಮ್ ಒಂದು ಸೇ ಫಾರ್ ಎಕ್ಸಾಂಪಲ್ ಒಂದು 20,000 ಬರ್ತಾ ಇದೆ ಅಂದ್ರೆ ಅಟ್ಲೀಸ್ಟ್ ಒಂದು 20% ಅನ್ನ ಸೇವ್ ಮಾಡಬೇಕು.
ಹ್ಮ್ ನಿಜ.
ನಾನು ಅಷ್ಟು ಬೇಡ, 10% ಬೇಡ, 5% ಆಫ್ your income ನನ್ನ ಹೆಸರು ಹೇಳಿ ಬೈದ್ಬಿಟ್ಟು ಇವ್ರು ಯಾರೋ ಹೇಳಿದ್ರು ಅಂತೇಳಿ ಹಾಕ್ರಿ ಅಂತ ಹೇಳ್ತೀನಿ.
ಓಕೆ.
ಎಷ್ಟೊಂದು ಮ್ಯೂಚುವಲ್ ಫಂಡ್ಸ್ಗಳಿದಾವೆ, ಅದ್ರಲ್ಲಿ ಆಯ್ಕೆ ಮಾಡ್ಕೊಂಡು ಯಾರ ಹತ್ರ ಆದ್ರೂ ಹಾಕಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕೊನೆಗೆ ನಮ್ಮನ್ನು ಕಾಪಾಡೋದು ಯಾರು ಅಂತಂದ್ರೆ, ಆಪದ್ ಬಂದ ಕೊನೆಗೆ ಯಾರು ಬರೋದು ಅಂದ್ರೆ ಯಾವ ದುಡ್ಡು ತೆಗಿಯಕ್ ಬರಲ್ಲಲ್ಲ, ಈ ಪೆನ್ಷನ್ ಫಂಡ್, ರಿಟೈರ್ಮೆಂಟ್ ಫಂಡ್ಸ್, ಆ ರೀತಿ ಒಂದು ಮ್ಯೂಚುವಲ್ ಫಂಡ್ ನಮ್ಮನ್ನ ಸೇವ್ ಮಾಡುತ್ತೆ.
ಹೌದು ಹೌದು, ನಿಜ. ಮುಂಚೆ ಹುಂಡಿ ಹಾಕಿಡ್ತಾ ಇದ್ವಿ, ಬಟ್ ಅದು ಬೆಳೀತಾ ಇರ್ಲಿಲ್ಲ.
ಎಸ್, ಅದೇ ರೀತಿ ಈಗ ಅದು ಬೆಳೆಯಲ್ಲ, ಅದು ಇನ್ಫ್ಲೇಷನ್ ಅಲ್ಲಿ ಇನ್ನೂ ಕಡಿಮೆ ಆಗುತ್ತೆ.
ಅಟ್ಲೀಸ್ಟ್ ಇದು ಬೆಳೆಯತ್ತೆ ಅಂತ. ಹೌದು.
ಇದೇನಾಗುತ್ತೆ, ಇನ್ಫ್ಲೇಷನ್ ನ ಬೀಟ್ ಮಾಡ್ಕೊಂಡು ನಮಗೆ ಕಾಂಪೌಂಡಿಂಗ್ ಕೊಡ್ಕೊಂಡು ನಮ್ ಮುಂದೆ ಹೋಗುತ್ತೆ. ಯಾಕಂದ್ರೆ ನಾನು ಪ್ರತಿ ಸರಿ ಹೇಳ್ತೀನಿ, ಮಾರ್ಕೆಟ್ ಅವ್ರ ಆದ್ಮಿ ದೋನೋ ಊಪರ್ ಹಿ ಜಾನಾ ಹೈ.
ಹ್ಮ್ ಹೌದು,
ಅಂದ್ರೆ ಸ್ಟಾಕ್ ಮಾರ್ಕೆಟ್ ಮೇಲೇನೆ ಹೋಗ್ಬೇಕು ಹೊರತು ಕೆಳಗ್ ಬೀಳಲ್ಲ, ಕರೆಕ್ಷನ್ಸ್ ಆಗ್ಬೋದು.
ಕರೆಕ್ಟ್.
ಯಾಕಂದ್ರೆ ಒಂದೇ ಒಂದು ಇನ್ಫಾರ್ಮೇಶನ್ ಅಂದ್ರೆ ಒಂದು ದಿನಕ್ಕೆ 80,000 ಹೊಸ ಇನ್ವೆಸ್ಟರ್ಸ್ ಬರ್ತಾ ಇದ್ದಾರೆ.
ಓ, ಓಕೆ.
ಇರೋದು 50 ಕಂಪನಿಗಳು ನಿಫ್ಟಿನಲ್ಲಿ, ಅಥವಾ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು NSE ನಲ್ಲಿ ಸುಮಾರು 2000ಕ್ಕಿಂತ ಜಾಸ್ತಿ ಕಂಪನಿಗಳಿದಾವೆ.
ಹ್ಮ್ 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 ಹಾ ಹಾ
ಎಲ್ಲರೂ ಹೂಡಿಕೆ ಎಲ್ಲಿ ಮಾಡ್ತಾರೆ?
ಹ್ಮ್ ಹ್ಮ್
ಇಲ್ಲೇ ಮಾಡ್ಬೇಕು. ಜನಸಂಖ್ಯೆ ಕಡಿಮೆ ಆಗತ್ತಾ?
ಇಲ್ಲ, ಜಾಸ್ತಿ ಆಗತ್ತೆ.
ಜಾಸ್ತಿ ಆಗುತ್ತೆ. ಕಂಪ್ನಿಗಳು ಅಷ್ಟೇ ಇದಾವೆ.
ಓಕೆ.
ನಿಫ್ಟಿ ಅಂದ್ರೆ 50.
ಹ್ಮ್
ನಿಫ್ಟಿನಲ್ಲಿ ಏನ್ ಕೇಳಿಸುತ್ತೆ ಲಾಸ್ಟ್ ವರ್ಡ್? 50.
50.
50 ಕಂಪ್ನಿಗಳು ಎಲ್ಲಾರು ಬಂದಲ್ಲಿ ದುಡ್ಡು ಹಾಕಿದ್ರೆ supply is less, demand is more.
ಹ್ಮ್
ಏನಾಗುತ್ತೆ? ಪ್ರೈಸ್ ಮೇಲೆ ಹೋಗ್ತಾ ಹೋಗುತ್ತೆ.
ಕರೆಕ್ಟ್ ಕರೆಕ್ಟ್.
ಸೊ ನಾ ಏನ್ ಹೇಳ್ತೀನಿ, ಯಂಗಿರುವಂಥವ್ರು ಈಗ ಕರಿಯರ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ನೋರಿಗೆ 40-45 ವರ್ಷ ಬಂದು ನೋಡಿದಾಗ, ಹಿಂತಿರುಗಿ ನೋಡಿದಾಗ ಒಂದು ದುಡ್ಡಿಂದ ಒಂದು ಒಳ್ಳೆ, then they can improvise.
Exactly.
ಈಗ 500ರಿಂದ ಸ್ಟಾರ್ಟ್ ಮಾಡಿ, ಮುಂದಿನ ವರ್ಷ ತಿಂಗಳಿಗೆ ಒಂದು 600 ಮಾಡ್ಕೊಳ್ಳಿ, ಇನ್ಕ್ರಿಮೆಂಟ್ ಆಗೇ
ಹ್ಮ್ ಹ್ಮ್ ಇನ್ಕ್ರಿಮೆಂಟ್ ಆಗುತ್ತೆ. ಇನ್ಕ್ರಿಮೆಂಟ್ ಆದಂಗೆ ಇದು.
ಇದನ್ನು ಜಾಸ್ತಿ ಮಾಡ್ಕೊಳ್ಳಿ ಅಂತ.
ಆ ಥರ ಗ್ರೋತ್ ಮಾಡ್ಕೊಳ್ಳಿ. Financial health is also very important.
Yes, okay, very nice.
ಅದಕ್ಕೋಸ್ಕರ
ನೀವು ಹೇಳ್ತಾ ಇದ್ರೆ ನನಗೂ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ.
ಡೆಫಿನೆಟ್ಲಿ ಸ್ಟಾರ್ಟ್ ಮಾಡಿ. ಅಂದ್ರೆ SIP ಆದ್ರೂ ಮಾಡಿ, ಅಟ್ಲೀಸ್ಟ್ ಟ್ರೇಡಿಂಗ್ ಮಾಡಬೇಡಿ, SIP ಮಾಡಿ.
ಓಕೆ ಓಕೆ
ಟ್ರೇಡಿಂಗೇ ಮಾಡಬೇಕು ಅಂದ್ರೆ we have beautiful, ಅಂದ್ರೆ ನಮ್ಮಲ್ಲಿ ಒಂದು ಚಾಣಕ್ಯ ಅನಾಲಿಸಿಸ್ ಅಂತ ಮಾಡ್ತೀವಿ ಸಪ್ತಸ್ವರಗಳಲ್ಲಿ, ಅದನ್ನೆಲ್ಲ ಕಲಿಬೋದು.
ಹ್ಮ್ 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 ಓಕೆ,
ಏನು ಬೇಡ ನನಗೆ ಅಂದ್ರೆ SIP ಮಾಡಿ.
Very nice. Okay, ಈ ಮೂಲಕ ಅಟ್ಲೀಸ್ಟ್ ಒಂದಷ್ಟು ಜನಕ್ಕೆ ಉಪಯೋಗ ಆಗಲಿ. ನೋಡಿ, ನಾವು ಒಂದು ಕಾರ್ಯಕ್ರಮದ ಮೂಲಕ ಶಿಕ್ಷಣನೂ ಕೊಡ್ಬೋದು ಅನ್ನೋದಕ್ಕೆ ಇದೇ ಕಾರಣ. ನೀವು ಇದನ್ನ ಮಾಡ್ತಾ ಇದ್ದೀರಿ, ಆದ್ರೆ ಒಂದು ಸಣ್ಣ ತುಣುಕನ್ನ ಜನರ ಮುಂದೆ ಇಡೋ ಪ್ರಯತ್ನ ನಾವು ಮಾಡಿದ್ದೀವಿ.
Yes,
ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಈ ಕಾರ್ಯಕ್ರಮ ಇದೇ ರೀತಿಯಾಗಿ ಸಾಗ್ಲಿ ಅಂತ ಆಶಿಸ್ತೀವಿ. Thank you so much.
thank you, thank you so much, thank you.
ವೀಕ್ಷಕರೇ, ನೋಡಿದ್ರಲ್ಲ ದಯಾನಂದ ಬೊಂಗಾಳೆ ಅವರ ಈ ಒಂದು ಕಾರ್ಯ ಯಶಸ್ಸಿಗೆ ಎಲ್ಲದಕ್ಕೂ ಕೂಡ ಕಾರಣ ಅದು ಒಂದು ಪರಿಶ್ರಮ. ಪರಿಶ್ರಮದ ಜೊತೆಗೆ ಅವರಿಟ್ಟಿರುವಂತಹ ನಂಬಿಕೆ, ಅದೇ ನಂಬಿಕೆಯನ್ನ ಇಟ್ಕೊಂಡು ಅವ್ರ ಹತ್ರ ಎಷ್ಟೋ ಜನ ವಿದ್ಯಾರ್ಥಿಗಳು ತರಬೇತಿ ಪಡ್ಕೊಂಡು, ವಿದ್ಯಾರ್ಥಿಗಳು ಅನ್ನೋದಕ್ಕಿಂತ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟಲ್ಲಿ ಯಾರ್ಯಾರಿಗೆಲ್ಲ ಆಸಕ್ತಿ ಇದೆ ಅವರೆಲ್ಲರೂ ಕೂಡ ಬಂದು ಕಲಿತು ಅವರೂ ಕೂಡ ಉದ್ಧಾರ ಆಗಿದ್ದಾರೆ. ತಾವು ಉದ್ಧಾರ ಆಗೋದಲ್ಲದೆ ಇತರರನ್ನು ಕೂಡ ಮುನ್ನೆಲೆಗೆ ತೆಗೆದುಕೊಂಡು ಬಂದು ಹೋಗಬೇಕು ಅನ್ನುವಂತಹ ದೃಷ್ಟಿಯಿಂದ ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಯುವರತ್ನ ಕಾರ್ಯಕ್ರಮದ ಅತಿಥಿಯಾಗಿ ಕರೆಸಿದ್ದಕ್ಕೆ ನಮಗೂ ಕೂಡ ಖುಷಿಯಾಗಿದೆ. ಸೊ ಅವರ ಈ ಕಾರ್ಯಕ್ರಮ ಇದೇ ರೀತಿಯಾಗಿ ಮುಂದುವರಿಲಿ. ಸೊ ನಿಮಗೂ ಆಸಕ್ತಿ ಇದ್ರೆ ಏನು ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ, ಅದನ್ನ ನೀವು ಕೂಡ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
ಸೊ ನಮಸ್ಕಾರ ಎಲ್ಲರಿಗೂ. ಸೊ ಒಂಥರ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಬೇಸಿಕಲಿ ಈ ಒಂದು ಹಾರ್ಡ್ ವರ್ಕ್ ಏನು ಮಾಡ್ತೀವಿ ಲೈಫ್ನಲ್ಲಿ, ಸೊ ಅದೊಂದು ರೆಕಗ್ನೈಸ್ ಮಾಡಿ ಒಂದು ಅವಾರ್ಡ್ ಕೊಟ್ಟಾಗ ಒಂಥರ ಏನೋ ಒಂದು ಬೆನ್ನು ತಟ್ಟದಂಗೆ ಆಗುತ್ತೆ. ಅದೇ ರೀತಿ ಇನ್ನೂ ಜವಾಬ್ದಾರಿ ಜಾಸ್ತಿ ಆಯಿತು ನನಗೆ ಅಂತ ಇನ್ನೂ ಅನ್ಸುತ್ತೆ ನನಗೆ. ಸೊ ಇನ್ನೂ ಹೆಚ್ಚಿನ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಓದ್ಕೊಂಡು, ಇನ್ನೂ ಚೆನ್ನಾಗಿ ಅದ್ರ ಬಗ್ಗೆ ತಿಳ್ಕೊಂಡು, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಎಲ್ಲರಿಗೂ ದುಡ್ಡು ಮಾಡೋದು ಅದೇನು ಕೆಲವೊಬ್ರಿಗೆ ಅಷ್ಟೇ ಅಲ್ಲ, ಯಾರು ಅದ್ರ ಬಗ್ಗೆ ಕಲಿತಾರೋ, ಯಾರಿಗೆ ಹೆಡ್ಜಿಂಗ್ ಬಗ್ಗೆ ತಿಳ್ಕೊತಾರೋ ಅವರಿಗೆಲ್ಲರಿಗೂ ಅತಿ ಈಸಿಯಾಗಿ ಹೇಳ್ಕೊಡ್ಬೇಕು ಅಂತ ಇನ್ನೊಂದು ಜವಾಬ್ದಾರಿ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇದೆ ನನಗೆ.